ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ರಾಯಚೂರು ಗ್ರಾಮೀಣ ಭಾಗದ ಸಿಂಗನೋಡಿ ಹಿಂದೂ ಪರಿಷತ್ ತಂಡ ವಿನಾಯಕ ಪೂಜಾ ಕಾರ್ಯಕ್ರಮಕ್ಕೆ ಸಮಾಜ ಸೇವಕರು ಹಾಗೂ ವಾಲ್ಮೀಕಿ ಮುಖಂಡರಾದ ವೆಂಕಟೇಶ್ ನಾಯಕ್ ಅಸ್ಕಿಹಾಲರವರನ್ನು ಆಹ್ವಾನಿಸಿ ಸನ್ಮಾನ ಮಾಡಿದರು. ನಿರಂತರ ಹೋರಾಟ ಹಾಗೂ ಸಮಾಜಕ್ಕೆ ಹಾಗೂ ಸರ್ವಧರ್ಮದ ಸಲುವಾಗಿ ಹಗಲಿರುಳು ಶ್ರಮ ಪಡುತ್ತಿರುವ ವೆಂಕಟೇಶ್ ನಾಯಕ್ ಅಸ್ಕಿಹಾಲರವರು ವಿನಾಯಕನ ಪೂಜಾ ಕಾರ್ಯಕ್ರಮ ಮುಗಿಸಿ ತದನಂತರ ಬಿಸಿಎಂ ಮತ್ತು ಪರಿಶಿಷ್ಟ ಪಂಗಡ ಬಾಲಕರ ವಸತಿ ನಿಲಯ ಮತ್ತು ಮೊರಾರ್ಜಿ ದೇಸಾಯಿ ಬಾಲಿಕೆಯರ ಮತ್ತು ಬಾಲಕರ ವಸತಿ ನಿಲಯ ಭೇಟಿ ನೀಡಿ ಎಲ್ಲ ಹಾಸ್ಟೆಲ್ಗಳ ಮಕ್ಕಳ ಸಮಸ್ಯೆಗಳನ್ನು ತಿಳಿಸಿ ಮೇಲಾಧಿಕಾರಿಗಳ ಬಳಿ ಬಗೆಹರಿಸಲಾಯಿತು. ವರದಿ ನವೀನ್ ಗರುಡ.
9 to 10. 16 start. ಎಷ್ಟು ಜನ ಇದ್ದಾರೆ ಟೋಟಲ್? 60 ಜನ ಇದ್ದಾರೆ. ಎಲ್ಲ ರಾಯಚೂರು ತಾಲೂಕಿನವರು. ಯಾವ ಊರು? ಹಾಂ, ಕೊತ್ತದೊಡ್ಡ. ಎಷ್ಟು ಜನ ಇದೆ ಕೊತ್ತದೊಡ್ಡ? ಎಷ್ಟು ಜನ? ಇನ್ನೊಬ್ಬರ? ನೀವು ಯಾವ? ಯತ್ಲಾಪುರ. ಎಷ್ಟು ಜನ ಇದೆ? ಮತ್ತೆ ನಿಮ್ದು ಯಾವ? ಹಾಂ, ತುಮಕೂರು. ಒಬ್ಬನೇ? ನಿಮ್ದು ಹೇಳಿ. ಹಾಂ, ಗಣಮೂರು. ಒಬ್ಬನೇ ಇದ್ದೆ ಸರ್. ಸರ್, ಇಲ್ಲಿ ಹೊಲಕ್ಕೆ ಬಂದೀನಿ ಸರ್.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.